Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಭೂಮಿನೇ ಕರ್ಕೊಂಡು ಹೋಗಿರೋದು ಅಂತ ಎಲ್ಲರೂ ಬೈತಿರ್ತಾರೆ. ಯಾಕೆ ದೇವಿಯನಿಗೆ ಬುದ್ಧಿ ಇಲ್ವಾ, ಚಾನ್ಸ್ ಸಿಕ್ಕಿದ್ರೆ ಭೂಮಿನ ಬೈಯೋದೇ ಕೆಲಸನ ಅಂತ ಅಜಿತ್ ಕೇಳ್ತಾನೆ. ಎಲ್ಲರೂ ಭೂಮಿ ಅಂತ ಕೂಗ್ತಿರ್ತಾರೆ, ಬಟ್ ಭೂಮಿ ದೇವಿಯನಿಗೆ ಕೇಳಿಸಲ್ಲ. ಕೋ ಇನ್ಸಿಡೆಂಟ್ಲಿ ದೇವಯಾನಿ ಭೂಮಿ ಎಲ್ಲರನ್ನೂ ನೋಡ್ತಾರೆ. ನಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ವಾಪಸ್ ಹೋಗೋಣ ಅಂತ ಭೂಮಿ ಹೇಳ್ತಾಳೆ. ತೆಪ್ಪ ಓಡಿಸೋನಿಗೆ ದೇವಯಾನಿ ಸಿಗ್ನಲ್ ಕೊಡ್ತಾಳೆ. ತೆಪ್ಪನ ರೊಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೀನೇ ಹೋಗಿ ಕರ್ಕೊಂಡು ಬಾ ಅಂತ ರಮಣ್ ಅಜಿತ್ಗೆ ಹೇಳ್ತಾನೆ. ಅಜಿತ್ ತೆಪ್ಪ ತಗೊಂಡು ಹೋಗ್ತಾನೆ. ಈ ಥರ ಚಾನ್ಸ್ ಮತ್ತೆ ಸಿಗೋದು ಕಷ್ಟ, ಭೂಮಿ ಚಾಪ್ಟರ್ ಕ್ಲೋಸ್ ಆಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಭೂಮಿನ ದೂಕ್ತಾಳೆ ದೇವಯಾನಿ. ಅಷ್ಟರಲ್ಲಿ ಅಜಿತ್ ಹತ್ರ ಬಂದಿರ್ತಾನೆ. ಅಜಿತ್ ಜಂಪ್ ಮಾಡಿ ಭೂಮಿನ ಸೇವ್ ಮಾಡ್ತಾನೆ. ಸತ್ಯ ಎಸ್ ಐನ ಕರೆಸಿರ್ತಾನೆ. ಲೈಫ್ ಜಾಕೆಟ್ ಇಲ್ಲದೆ ಹೇಗೆ ಕರ್ಕೊಂಡು ಹೋಗಿದ್ಯಾ ಅಂತ ತೆಪ್ಪ ಓಡ್ಸೋನ್ಗೆ ಹೊಡೆದು ಅರೆಸ್ಟ್ ಮಾಡ್ತಾರೆ. ನಾನು ರಿಲೀಸ್ ಮಾಡಿಸ್ತೀನಿ ಅಂತ ದೇವಯಾನಿ ಸಿಗ್ನಲ್ ಕೊಡ್ತಾಳೆ. ಇದನ್ನ ಶ್ರವಣ್ ನೋಡ್ಬಿಡ್ತಾನೆ. ಹಾಗಿದ್ದರೆ ಭೂಮಿನ ಟಾರ್ಗೆಟ್ ಮಾಡಿದ್ದು ದೇವಯಾನಿ, ದೇವಯಾನಿ ಯಾಕೆ ಈ ಥರ ಮಾಡಿರೋದು ಅಂತ ಶ್ರವಣ್ ಥಿಂಕ್ ಮಾಡ್ತಿರ್ತಾನೆ. ಇದನ್ನ ಅಶ್ವಿನಿ ನೋಡ್ತಾಳೆ. ಶ್ರವಣ್ ಮುಂದೆ ದೇವಯಾನಿ ಲಾಕ್ ಆಗಿದ್ದಾಳೆ. ಈ ಡೌಟ್ನ ಇನ್ನೂ ಜಾಸ್ತಿ ಮಾಡಬೇಕು ಶ್ರವಣ್ಗೆ ಅಂತ ಅಂದ್ಕೊಂತಿರ್ತಾಳೆ ಅಶ್ವಿನಿ. ಇಬ್ಬರು ಮನೆಗೆ ಹೋಗ್ತಾರೆ. ನೀನು ಯಾಕೆ ಹೋದೆ ಅಂತ ಭೂಮಿನ ಕೇಳ್ತಾರೆ. ಭೂಮಿ ಆನ್ಸರ್ ಮಾಡೋಷ್ಟರಲ್ಲಿ ನಾನು ಹೇಳ್ದೆ ಬೇಡ ಅಂತ, ಬಟ್ ನನಗಿಷ್ಟ ಹೋಗಿ ಬರೋಣ ಅಂತ ಹಠ ಮಾಡಿದ್ಲು ಭೂಮಿ ಅಂತ ದೇವಯಾನಿ ಹೇಳ್ತಾಳೆ. ಇದನ್ನ ಕೇಳಿ ಭೂಮಿಗೆ ಶಾಕ್ ಆಗುತ್ತೆ. ದೇವಯಾನಿ ಯಾಕೆ ಸುಳ್ಳು ಹೇಳ್ತಿದ್ದಾರೆ ಅಂತ ಥಿಂಕ್ ಮಾಡ್ತಿರ್ತಾಳೆ ಭೂಮಿ. ಬಟ್ ನನ್ನ ಯಾರೋ ಜೋರಾಗಿ ದೂಕಿದ್ರು ಅಂತ ಭೂಮಿ ಹೇಳ್ತಾಳೆ. ದೇವಿಯಾನಿಗೆ ಟೆನ್ಷನ್ ಆಗಿ ಕೆಮ್ಮಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ತೆಪ್ಪ ಓಡಿಸೋನು ತೆಪ್ಪ ಓಡಿಸೋದ್ರಲ್ಲಿ ಬ್ಯುಸಿಯಾಗಿದ್ದ. ಅಲ್ಲಿದ್ದಿದ್ದು ನಾವಿಬ್ಬರು, ನಿನ್ನ ಯಾರು ತೂಗ್ತಾರೆ, ಅದು ಗಾಳಿ ಫೋರ್ಸ್ ಇರಬೇಕು ಅಂತ ದೇವಯಾನಿ ಹೇಳ್ತಾರೆ. ಅಜಿತ್ಗೆ ದೇವಯಾನಿ ಮೇಲೆ ಡೌಟ್ ಕನ್ಫರ್ಮ್ ಆಗುತ್ತೆ. ತೆಪ್ಪ ಓಡಿಸೋನ್ನ ಪೊಲೀಸ್ ಸ್ಟೈಲಲ್ಲಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದರೆ ಬಾಯ್ ಬಿಡ್ತಾನೆ, ಎಲ್ಲ ನಿಜ ರಿವೀಲ್ ಆಗುತ್ತೆ ಅಂತ ಅಜಿತ್ ಅನ್ಕೊತಾನೆ. ದೇವಯಾನಿ ಮೇಲೆ ಶ್ರವಣ್ಗೆ ಡೌಟ್ ಸ್ಟಾರ್ಟ್ ಆಗಿದೆ. ಇದನ್ನ ಯೂಸ್ ಮಾಡಿಕೊಂಡು ದೇವಿಯಾನಿನ ಅರೆಸ್ಟ್ ಮಾಡಿಸ್ಬೇಕು ಆ್ಯಂಡ್ ಪರ್ಮನೆಂಟ್ ಆಗಿ ಮನಸ್ವಿನಿಯಾಗಿ ಇಲ್ಲೇ ಇರ್ಬೋದು ಅಂತ ಅಶ್ವಿನಿ ಪ್ಲ್ಯಾನ್ ಮಾಡ್ತಾಳೆ. ಅಂಜನಾ ಫಾರಿನ್ ಹೋಗೋದಕ್ಕೆ ಭೂಮಿನೇ ಮೇನ್ ರೀಸನ್ ಅನ್ನೋ ಸಿಟ್ಟಿಗೆ ದೇವಿಯಾನಿನೇ ಭೂಮಿನ ದೂಕಿರ್ಬೋದು ಅಂತ ಅಶ್ವಿನಿ ಹೇಳ್ತಾಳೆ. ಶ್ರವಣ್ಗೆ ಡೌಟ್ ಜಾಸ್ತಿ ಆಗುತ್ತೆ. ಈ ವಿಷಯನ ಎಲ್ಲೂ ಡಿಸ್ಕಸ್ ಮಾಡಬೇಡ ಅಂತ ಹೇಳಿ ಸ್ಟೇಷನ್ಗೆ ಹೋಗ್ತಾನೆ ಶ್ರವಣ್. ತೆಪ್ಪ ಓಡಿಸೊಂದು ಫಾಲ್ಟ್ ಇಲ್ಲ, ದುಡ್ಡಿಗೋಸ್ಕರ ಕರ್ಕೊಂಡು ಹೋಗಿದ್ದಾನೆ ಅಂತ ಎಸ್ ಐ ಹೇಳ್ತಾನೆ. ಭೂಮಿನ ಯಾರೋ ಜೋರಾಗಿ ದುಕ್ಕಿದ್ರಂತೆ ಅಂತ ಅಜಿತ್ ಹೇಳ್ತಾನೆ. ಈ ವಿಷಯನ ಅವಾಗಲೇ ಹೇಳೋದಲ್ವಾ, ಕೇಸ್ ಸೀರಿಯಸ್ ಆಗಿದೆ, ಸ್ಟೇಷನ್ಗೆ ಬನ್ನಿ ಅಂತ ಎಸ್ ಐ ಕರೀತಾನೆ. ಸಿ ಸಿ ಕ್ಯಾಮ್ರಾ ಫುಟೇಜ್ ಹುಡುಕೋಕೆ ಹೇಳ್ತಾನೆ ಅಜಿತ್. ಅಜಿತ್ ಆ್ಯಂಡ್ ಶ್ರವಣ್ ಇಬ್ಬರು ಸ್ಟೇಷನ್ಗೆ ಹೋಗ್ತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.